ರಾಯಬಾಗ: ಹಿರಣ್ಯಕೇಶಿ ನದಿಯಿಂದ ಕೆನಾಲ ಮೂಲಕ ಈ ಭಾಗದಲ್ಲಿ ನೀರಿನ ಅಭಾವ ಉಂಟಾಗದಂತೆ ಮಳೆ ಪ್ರಾರಂಭಗೊಳ್ಳುವ ಮೊದಲೇ ಪಟ್ಟಣದ ಹುಲ್ಯಾಳ ಕೆರೆ ತುಂಬಿಸಲಾಗಿದೆ ಎಂದು ಸಚಿವ ಸತೀಶ್ ಜಾರಕಿಹೊಳಿ ಅವರ ಆಪ್ತ ಸಹಾಯಕ ಶಿವನಗೌಡ ಪಾಟೀಲ್ ಹೇಳಿದರು. ರಾಯಬಾಗ ತಾಲೂಕಿನ ಪಟ್ಟಣದ ಹುಲ್ಯಾಳದಲ್ಲಿ ಶನಿವಾರ ಕೆರೆಗೆ ಬಾಗಿನ ಅರ್ಪಿಸಿ ಮಾತನಾಡಿದ ಅವರು, ಹಿರಣ್ಯಕೇಶಿ ನದಿ ಪೋಲು ಆಗಿ ಹಳ್ಳಕ್ಕೆ ಹರಿದು ಹೋಗುವ ಬದಲಾಗಿ ಈ ಭಾಗದ ರಾಯಬಾಗ ಸೇರಿದಂತೆ ನಂದಿಕುರಳಿ, ನಸಲಾಪುರ, ಕೆಂಪಟ್ಟಿ, ಕೇರೂರ, ಕಡಕಲಾಟವರೆಗಿನ ಗ್ರಾಮಗಳ ಕೆನಾಲಗಳಿಗೆ ಹರಿಸುವುದರಿಂದ ಸಾರ್ವಜನಿಕರಿಗೆ ಮತ್ತು ರೈತರಿಗೆ ಅನುಕೂಲವಾಗಲಿದೆ ಎಂದು ತಿಳಿಸಿದರು. ರೈತರು ಪಟ್ಟಣದ ಜನರಿಗೆ ಕುಡಿಯುವ ನೀರು ಕಡಿಮೆಯಾಗದಂತೆ ನೋಡಿಕೊಳ್ಳಬೇಕು. ನೀರು ಹರಿಸಲು ಕಾರಣೀಭೂತರಾಗಿರುವ ಸಚಿವ ಸತೀಶ್ ಜಾರಕಿಹೊಳಿ, ಚಿಕ್ಕೋಡಿ ಸಂಸದೆ ಪ್ರಿಯಾಂಕಾ ಜಾರಕಿಹೊಳಿ ಹಾಗೂ ನೀರಾವರಿ ಇಲಾಖೆ ಅಭಿಯಂತರರಿಗೆ ರೈತರ ಮತ್ತು ಸಾರ್ವಜನಿಕರ ಪರವಾಗಿ ಅಭಿನಂದಿಸುವುದಾಗಿ ತಿಳಿಸಿದರು. ಭಳಿಕ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಮಹಾವೀರ್ ಮೊಹಿತೆ ಮಾತನಾಡಿ, ಪೋಲಾಗಿ ಹೋಗುತ್ತಿದ್ದ ನೀರನ್ನು ಕೆನಾಲ ಮತ್ತು ಕೆರೆಗಳಿಗೆ ನೀರು ಹರಿಸಲು ಕ್ರಮ ಕೈಗೊಂಡಿರುವ ನೀರಾವರಿ ಇಲಾಖೆ ಅಧಿಕಾರಿಗಳ ಕಾರ್ಯ ಮೆಚ್ಚುವಂತಹದ್ದು. ಈ ನೀರಿನ ಸದುಪಯೋಗವನ್ನು ರೈತರು ಪಡೆದುಕೊಳ್ಳಬೇಕೆಂದು ಹೇಳಿದರು. ಈ ಸಂದರ್ಭದಲ್ಲಿ ರಾಯಬಾಗ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸಿದ್ದು ಬಂಡಗರ, ಜ್ಯೋತಿ ಕೆಂಪಟ್ಟಿ, ತಮ್ಮಣ್ಣಿ ನಿಂಗನೂರ, ದಿಲೀಪ್ ಜಮಾದಾರ, ಅಬ್ದುಲ್ ಸತ್ತಾರ್ ಮುಲ್ಲಾ, ಹರೀಶ್ ಕುಲಗೂಡೆ, ವಿವೇಕ್ ಅಟೀಕರ, ಮಾರುತಿ ನಾಯ್ಕ, ಅಣ್ಣಾ ಸಾಹೇಬ್ ಸಮಾಜೆ, ದಿಲೀಪ್ ಜಮಾದಾರ್, ಅರ್ಜುನ್ ಬಂಡಗಾರ, ಹಾಜಿ ಮುಲ್ಲಾ, ಫಾರೂಕ್ ಮೊಮಿನ್, ಜಿನ್ನಪ್ಪ ಕೆಮಲಾಪುರೆ, ಎಸ್ಜಿ ಸಲಗರೆ, ಅಭಿಯಂತರ ಎಚ್ಎಲ್ ಪೂಜಾರಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಈಗ ಅದಕ್ಕೆ ಹೆಂಗೋ ಕೆರೆ ತುಂಬಿದ ಮ್ಯಾಗ ಬಾಗಿನ ಅರ್ಪಿಸ್ರಿ, ಎಲ್ಲರೂ ಪೂಜೆಗಳು ಪಾಲ್ಗೊಂಡ್ರೆ ಸತೀಶ್ ಜಾರಕಿಹೊಳಿ ಪರವಾಗಿ ಮತ್ತು ಎಲ್ಲ ನಾಯಕರಿಗೆ ನಾನು ವಂದನೆ.
ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ನಮ್ಮ ಎಲ್ಲ ರೈತ ಬಾಂಧವರಿಗೆ ಮತ್ತು ಈ ಭಾಗದಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಿಗೆ ಮತ್ತು ನಾಯಕರಿಗೆ ನಮಸ್ಕರಿಸಿ, ಇವತ್ತಿನ ದಿವಸ ಈ ಕಾರ್ಯಕ್ರಮ ನಿನ್ನೆ ಮಾಡಬೇಕಾಗಿತ್ತು, ನಾವು ಅದು ಇವತ್ತಾಯಿತು. ಮತ್ತು ಈಗೇನು ಈ ಕೆಲಸ ಮಾಡಿದಲ್ಲ, ಈಗೇನು ನಮ್ಮ ನೀರಾವರಿ ಇಲಾಖೆಯವರು ಏನು ಒಂದು ವೇಸ್ಟಾಗಿ ನೀರು ಹೋಗ್ತಿತ್ತು, ಅದನ್ನು ಇಲ್ಲಿ ರಾಯಬಾಗ್ ಕೊಟ್ಟ ನಾವು ಶಿವಪಾಟೀಲ್ ಒಂದು ವಿಚಾರ ಮಾಡಿ ಅಲ್ಲಿ ವೇಸ್ಟ್ ನೀರು ಆಗೋದಕ್ಕಿಂತ ನಮಗೆ ರಾಯಬಾಗ್ ಕೊಟ್ಟಿರ್ತಾರೆ, ನಮ್ಮ ಜನರಿಗೆ ನಮ್ಮ ರೈತರಿಗೆ ಒಳ್ಳೇದಾಗ್ತೈತಿ. ಅದಕ್ಕೆ ಒಂದು ವಿಚಾರ ಮಾಡಿ ನಾವೆಲ್ಲರೂ ಕೂಡಿ ಸತೀಶನವ್ರಿಗೆ ಹೇಳಿ ಆ ನೀರನ್ನು ಇಲ್ಲಿ ತರಿಸುವಂಥ ಪ್ರಯತ್ನ ನಾವು ಮಾಡಿದೆವು. ಎಲ್ಲ ರೈತ ಬಾಂಧವರು ಇಂಥ ಸದುಪಯೋಗಗಳನ್ನು ಸರಿಯಾಗಿ ಉಪಯೋಗ ಮಾಡ್ಕೋಬೇಕು. ಯಾಕಂತಂದ್ರೆ ಈ ಕುಡಿ ನೀರಿನ ಸಂಬಂಧ ಕೆರೆಯನ್ನು ನಿರ್ಮಾಣ ಮಾಡಿದ ಕೆರೆಯನ್ನು ಮತ್ತು ನೀವು ಪಂಪ್ಸೆಟ್ ಮುಖಾಂತರ ನೀರದ ಮಾಡ್ಕೊಂಡ್ರೆ ಸರಿಯಾಗಂಗಿಲ್ಲ. ಅದಕ್ಕೆ ದಯಮಾಡಿ ಎಲ್ಲ ರೈತರು ಕೂಡ ಸಹಕಾರ ಮಾಡಬೇಕು. ಆಮೇಲೆ ಈಗ ರೈತರಿಗೆ ಕೆಲವೊಂದು ನಮ್ಮ ನಸ್ಲಾಪುರ ಇರ್ಬೋದು, ಇದು ನಂದಿಕುಳ ಇರ್ಬೋದು ಅಥವಾ ಕೆಪ್ಪಟ್ಟಿ ಇರ್ಬೋದು, ಇವರೆಲ್ಲ ರೈತರದ್ದು ಒಂದೇನು ಪ್ರಾಬ್ಲಮ್, ಹಳ್ಳಕ್ಕೆ ನೀರು ಬಿಟ್ಟಿರ್ತಂದ್ರೆ ನಮ್ಮ ಅಂತರ್ಜಲ ಹೆಚ್ಚಾಗ್ತೈತೆ ಅಂತಕ್ಕಂಥ ವಿಚಾರ ಇಟ್ಕೊಂಡ್ರು.
ಅದಕ್ಕೆ ಕೆರೆ ಪೂರಾ ತುಂಬಿದ್ರಿಂದ ಇನ್ನು ಉಳಿದ ನೀರನ್ನು ಏನು ವೇಸ್ಟ್ ಮಾಡೋದಕ್ಕಿಂತ ಅದನ್ನು ಈಗ ಹಳ್ಳಕ್ಕೆ ಬಿಟ್ಟ ಈ ಮೂರ್ನಾಲ್ಕು ಊರುಗಳಿಗೆ ಅನುಕೂಲ ಆಗಲಿ ಅಂತೇಳಿ ಏನು ನಾವೆಲ್ಲ ಮಾಡಿದ್ದೀವಿ. ಅದು ಸತೀಶಣ್ಣ ಜಾರಕಿಹೊಳಿ ಇರ್ಬೋದು ಮತ್ತು ನಮ್ಮ ಪ್ರಿಯಾಂಕಕ್ಕ ಜಾರಕಿಹೊಳಿ ಅವ್ರಿಗೆ ನಾವೆಲ್ಲ ರೈತರ ಪರವಾಗಿ ಅವ್ರಿಗೂ ಕೂಡ ಅಭಿನಂದನೆ ಸಲ್ಲಿಸ್ತೀನಿ.